ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಈ ಲಾಗ್ನ ಈವ್ನಿಂಗ್ದಿಂದ ಸ್ಟಾರ್ಟ್ ಮಾಡತ್ತೇನು. ಇಲ್ಲಿ ನಮ್ಮ ಅತ್ತಿರ ರೆಡಿ ಆಗತ್ತಾರು. ರೆಡಿಯಾಗಿ ಇಲ್ಲೇ ಹೊರಗೆ ಹೊಂಟಿರು. ಓಣ್ಯಾಗ ಒಬ್ಬರ ಬರ್ತಡೇಗೆ ಇನ್ವೈಟ್ ಮಾಡಿರು, ಹಾಗಾಗಿ ಅವರ ಸಂಜೆಗೆ ಬರ್ತಡೇಗೆ ಹೊಂಟಿರು. ಮತ್ತು ಇವತ್ತು ಕಾರ್ತಿಕ ಅಮಾವಾಸ್ಯೆ ಇರೋದ್ರಿಂದ ನಾನು ಕಾರ್ತಿಕ್ ಪೂಜೆ ಮಾಡಕ್ಕೆ ಅದ್ರದ್ದು ರೆಡಿ ಮಾಡ್ಕೊಳತ್ತೀನಿ. ಏನಿಲ್ಲ, ಜಸ್ಟ್ ಸ್ವಲ್ಪ ನಿವೇದಿಗೆ ಅನ್ನ ಮತ್ತು ಶಾವ್ಗೆ ಪಾಯಸ ಅಷ್ಟು ಮಾಡಿಬಿಡ್ಬೇಕಂತಂದು ಮಾಡಾತೀನಿ. ಮತ್ತು ಅತ್ತಿರು ಮತ್ತು ಸಾನು ಈಗ ಏನು ಹೋಗಿರಲಿಲ್ಲ, ನೀವು ಹೋಗಿರು ನಾ ಆಮೇಲೆ ಬರ್ತೇನಂತ ಅಂದೇಳು. ಮತ್ತು ಅಲ್ಲಿ ಅವ್ರ ಬರ್ತಡೇಗೆ ಊಟನೂ ಇಟ್ಟಿರು, ಹಾಗಾಗಿ ಅವರು ಊಟ ಮುಗಿಸ್ಕೊಂಬರ್ತಾರಂತಂದು ನನಗೆ ಮತ್ತು ಮಾವಾರಿಗೆ ಅಷ್ಟು ಅಡ್ಗೆ ಮಾಡ್ಕೊಳತ್ತೀನಿ. ಸಾನುನ ಈಗ ಹೋಗು ನಿಮ್ಮ ಆಯಿ ಜೊತೆ ಬರ್ತಡೇಕ ಅಂದ್ರೆ, ಇಲ್ಲ ನಾ ಪೂಜೆ ಮಾಡತ್ತೇನೆ, ಇದು ದೊಡ್ಡ ಪೂಜೆ ಅಂತ ತಿಳಿದಕ್ಕೆ ಮತ್ತು ರಂಗೋಲಿ ತೆಗ್ಯಾಕೆ ಕುಂತಿಳು. ನಾ ಏನು ಹೇಳಿ, ಇದೇನು ಭಾಳ ದೊಡ್ಡದಲ್ಲ, ಸಿಂಪಲ್ ಕಾರ್ತಿಕಿಗೆ ಪುಟ್ಟಿಗೆ ಪೂಜೆ ಅಷ್ಟೇ ಮಾಡೋದೈತಿ, ನೀವು ಹೋಗು ನಂದು ನಾ ಮಾಡ್ತೇನೆ ಅಂದ್ರೂ ಕೇಳಿಲ್ಲ. ಈಗ ಇತ್ತೀಚಲಾಗೆ ಸ್ವಲ್ಪ ರಂಗೋಲಿ ಹಾಕೋದನ್ನ ಕಲ್ತಿದ್ದಾಳು. ಹಾಗಾಗಿ ಮತ್ತು ಆಕಿ ರಂಗೋಲಿ ಯಾವಾಗ ಹಾಕಕ್ಕೆ ಸಿಗ್ತೈತ್ಲೆ ಆವಾಗ ಒಟ್ಟು ಆಕಿ ಫ್ರೆಂಡ್ಸನ್ನ ಕರ್ಕೊಂಡು ರಂಗೋಲಿ ಹಾಕಕ್ಕೆ ಸ್ಟಾರ್ಟ್ ಮಾಡಿಳು. ಆದರೂ ರಂಗೋಲಿ ಈಗ ಬರ್ತಾ ಬರ್ತಾ ಸ್ವಲ್ಪ ಚಲೋ ತಂಗೆ ತೆಗ್ಯಾತಿಳು. ಈಗ ತೆಗೆದಾಳು ನೋಡ್ರಿ ಆಕಿನ ಆಕಿ ಫ್ರೆಂಡ್ ಕೂಡಿ ಸ್ವಲ್ಪ ಬುಕ್ನ್ಯಾಗೂ ಡ್ರಾಯಿಂಗ್ ಮಾಡಿ ಪ್ರಾಕ್ಟೀಸ್ ಮಾಡಿ ರಂಗೋಲಿಗಳೆಲ್ಲ ತೆಗ್ಯಾತಾಳು. ಸೊ ಇರಲಿ ತೆಗಿಲಿ ಅಂತ ಅಂದಿನಿ. ಹಾಗಾಗಿ ಈಕಿ ಆಕಿ ಫ್ರೆಂಡ ಇಬ್ಬರು ಕೂಡಿ ರಂಗೋಲಿ ತೆಗ್ಯಾತಿರು. ರಿಷಿ ಮತ್ತು ರಿಷಿನ ಫ್ರೆಂಡ ಇಬ್ಬರು ಇವ್ರು ತೆಗಿಯೋದನ್ನು ನೋಡ್ಕೊತ ಕುಂತಿರು. ಈಗ ರಿಯಾ ಬಂದಳು. ಈಕಿ ಫುಲ್ ಚಾಕ್ಲೇಟ್ ತಿಂದ ಬಾಯೆಲ್ಲ ಚಾಕ್ಲೇಟ್ ಮಾಡ್ಕೊಂಡು ಇವ್ರ ಹತ್ರನ ಬರಾತಿಳು. ಆಕಿ ಸಾನು ಹೇಳಾತಿಳು, ಈಕಿನ ಕರ್ಕೊಂಬಮ್ಮಿ ಈಕೆಲ್ಲ ಕೆಡಿಸ್ತಾಳು ಅಂತಂದ. ಈಕಿಗೆ ನಡಿ ಒಳಗೆ ಹೋಗೋನು, ಅವ್ರು ರಂಗೋಲಿ ತೆಗೆದು ಬರ್ತಾರೋ ಅಂತ ಹೇಳಿ, ಇಲ್ಲ ನಾ ಇಲ್ಲೇ ಇರಾಕಿ ಇಲ್ಲೇ ಇರಾಕಿ ಅಂತ ನನಗೆ ಹೇಳಾತಿಳು. ಆಯ್ತು ಜಲ್ದಿ ಜಲ್ದಿ ರಂಗೋಲಿ ತೆಗೆದ ಬಾ, ನಾವು ಇಬ್ಬರು ಕೂಡಿ ಪೂಜೆ ಮಾಡೋಣ ಅಂತ ಹೇಳಿ. ಈಗ ಫಸ್ಟ್ ಮನ್ಯಾಗ ದೇವ್ರದ ಸಂಜೆ ದೀಪ ಹಚ್ಚಾತೀನಿ. ಒಂದು ಕಡೆ ಕುಕ್ಕರ್ ಹಚ್ಚೀನಿ ಮತ್ತು ಶಾವ್ಗೆ ಪಾಯಸ ಅಂತೂ ರೆಡಿ ಆಗಿತ್ತು. ಈಗ ದೀಪ ಹಚ್ಚಿ ಮನ್ಯಾಗಿನ ಪೂಜೆ ಮಾಡಿ ಸ್ವಲ್ಪ ಅನ್ನದ ಸ್ಟೀಮ್ ಆರಿದ ಮೇಲೆ ಹೊರಗೆ ನಿವೇದಿ ತೊಗೊಂಡು ಪೂಜೆ ಮಾಡೋಣ ಅಂತಂದು ಫಸ್ಟ್ ಮನ್ಯಾಗಿನ ದೇವ್ರ ಪೂಜೆ ಮಾಡತ್ತೀನಿ.
ದೇವ್ರ ಪೂಜಾದ ಎಲ್ಲ ಮಾಡೋತನ ಅಂದ್ರೆ ಕುಕ್ಕರ್ದ ಸ್ಟೀಮ್ ಆರಿತ್ತು. ಈಗ ನಿವದಿಗೆ ಶಾವ್ಗಿ ಮತ್ತು ಅನ್ನ, ಸಂಡ್ಗಿ ಮತ್ತು ಸ್ವಲ್ಪ ಅಲ್ಲಿ ಹೂವು ಮತ್ತು ದೇವ್ರದ್ದು ಪೂಜಾದೆಲ್ಲ ಸಾಮಾನು ರೆಡಿ ಮಾಡ್ಕೊಂಡಿನಿ. ಕುಂಕುಮ, ಅರಿಶಿನ ಮತ್ತು ನೀರು, ಕರ್ಪೂರ, ಹೂವು ಸ್ವಲ್ಪ ತೊಗೊಂಡಿನಿ, ಉದುಕಡ್ಡಿ ಇದನ್ನೆಲ್ಲ ತೊಗೊಂಡು ಹೋಗಿ ಸ್ವಲ್ಪ ಕಾರ್ತಿಕಿಗೆ ಪೂಜೆ ಮಾಡಿ ನಿವದಿ ತೋರಿಸಿ ಬಂದ್ರೆ ಮುಗೀತು. ಇನ್ನು ನಾಳೆ ನಾಡ್ದು ಯಾವಾಗೂ ಕಾರ್ತಿಕ್ ಬುಟ್ಟಿ ಇಳ್ಸಾಕ ನಡಿತೈತಿ. ಹಾಗಾಗಿ ಈಗ ನಾನು ಮತ್ತು ಸಾನು ಹುಡುಗರು ಎಲ್ಲರೂ ಕೂಡಿ ಪೂಜೆ ಮಾಡತ್ತಿದ್ದು. ಇಲ್ಲಿ ಸಾನ್ವಿ ಮತ್ತು ಟೀಚರಾಗಿ ಆಟ ಆಡತ್ತಿಳು. ಬಾ ಇನ್ನು ಅದನ್ನೆಲ್ಲ ತೆಗೆದಿಟ್ಟು ಸ್ವಲ್ಪ ಪೂಜೆ ಮಾಡಿ ಬರೋಣ ಅಂತ ಹೇಳಿ, ಹ್ಞೂ ಆಯಿತು ಬರ್ತೇನೆ ಅಂತಂದರು. ಕಾರ್ತಿಕ್ ಬುಟ್ಟಿ ಹಿಂಗೆ ಮ್ಯಾಗಿರೋದ್ರಿಂದ ಮತ್ತು ಇಲ್ಲೇ ಕೆಳಗಿಂದನ ಸ್ವಲ್ಪ ಅದಕ್ಕೆ ನೀರು ಸಿಂಪಡಿಸಿ ಕುಂಕುಮ, ಅರಿಶಿನ, ಉದ್ಕಡ್ಡಿ, ಕರ್ಪೂರ ಎಲ್ಲ ಬೆಳಗಿ ನಿವದಿ ಮಾಡಿದ್ದನ್ನು ನಿವದಿ ತೋರಿಸಿ ಇಷ್ಟ ಪೂಜೆ ಮಾಡಿ ಬಿಡ್ತೇವೆ. ಪ್ರತಿ ವರ್ಷವೂ ಕಾರ್ತಿಕ್ ಬುಟ್ಟಿಗೆ ಹಿಂಗೆ ಪೂಜೆ ಮಾಡಿ ರೂಢಿ ಮತ್ತು ಹಿಂಗೆ ಮಾಡ್ತೀವಿ ನಾವು. ಚಿಕನ್ ನಮ್ಮ ಮಮ್ಮಿ ಮನ್ಯಾಗಿಂದ ಪೂಜೆ ಎಲ್ಲ ಮುಗಿಸ್ಕೊಂಡನ ರಿಷಿ, ರಿಯಾ, ಸಾನು ಈ ಕಡೆ ಬಂದಿರು. ಅಲ್ಲಿ ಪೂಜೆ ಆದ ನಂತರ ಈಗ ನಮ್ಮ ಕಡೆ ಪೂಜೆ ಮಾಡತ್ತೀನಿ. ಇಲ್ಲಿ ನಮ್ಮ ಭಾರತ ದೇಶದಾಗಿನ ಸಂಸ್ಕೃತಿ ಅಂದ್ರೆ ಭಾಳ ಚಲೋ ಐತಿ. ಬೇರೆ ಹೊರಗಿನ ದೇಶಗಳಿಗೆಲ್ಲ ಕಂಪೇರ್ ಮಾಡ್ರೆ ನಮ್ಮಲ್ಲೇ ಪ್ರತಿಯೊಂದಕ್ಕೂ ದೇವ್ರ ಪೂಜೆ ಮಾಡ್ತೀವಿ. ಪಂಚಭೂತಗಳಾದ ಗಾಳಿ, ನೀರು, ಬೆಂಕಿ, ಆಕಾಶ, ಭೂಮಿ ಮತ್ತು ಒಂದು ಕಲ್ಲು ದೇವರು, ಒಂದು ಕಲ್ಲು ಇತ್ತಂದ್ರೂ ಅದಕ್ಕೂ ದೇವರಂತ ಇದನ್ನು ಮಾಡಿ ಅದನ್ನು ಪೂಜೆ ಮಾಡ್ತೀವಿ. ಗಿಡಗಳಿಗೆ ಪೂಜೆ ಮಾಡ್ತೀವಿ. ಮತ್ತು ಈ ಥರ ಈಗ ಕಾರ್ತಿಕ್ ಬುಟ್ಟಿ ಈ ಥರ ಈ ಸಣ್ಣ ಸಣ್ಣ ಪ್ರತಿಯೊಂದರಲ್ಲೂ ನಾವು ದೇವ್ರನ್ನ ಕಾಣ್ತೀವಿ. ಅದು ಖುಷಿ ಅನಿಸ್ತೈತಿ. ನಮ್ಮ ಹುಡುಗರಿಗೆ ಇದ್ರ ಬಗ್ಗೆ ಎಲ್ಲ ಹೇಳ್ತೀವಿ. ಇದಕ್ಕೂ ಮಮ್ಮಿ ಬುಟ್ಟಿಗೂ ಯಾಕೆ ಪೂಜೆ ಮಾಡತ್ತೀರಿ ಅಂತ ಕೇಳಾತಿರು. ಇಲ್ಲ, ಇದು ಕಾರ್ತಿಕ ಅಮಾವಾಸ್ಯೆ, ಅಮಾವಾಸ್ಯೆ ದಿವಸ ಇದನ್ನು ಕಟ್ಟಿರ್ತೀವಿ, ಮೊದಲು ದೀಪಾವಳಿಗೆ ಕಟ್ಟಿರ್ತೀವಿ, ಅದನ್ನು ತೆಗಿಯೋದಿರ್ತೈತಿ. ಹಾಗಾಗಿ ಪೂಜೆ ಅದ ಮಾಡಿ ಅದನ್ನು ತೆಗಿಯೋದಿರ್ತೈತಿ. ಹಾಗಾಗಿ ಅದಕ್ಕೆ ಪೂಜೆ ಮಾಡಬೇಕು. ಪ್ರತಿಯೊಂದರಲ್ಲೂ ನಾವು ದೇವ್ರನ್ನ ಕಾಣಬೇಕು, ಪ್ರತಿಯೊಂದರಲ್ಲೂ ದೇವ್ರು ಇರ್ತಾನೆ ಅಂತ ಹೇಳೋಕ್ಕೂ ಖುಷಿ ಅನಿಸ್ತೈತಿ. ಮತ್ತು ನಮ್ಮ ದೇಶದ ಸಂಸ್ಕೃತಿ ಮತ್ತು ಆಚಾರ ವಿಚಾರ ಭಾಳ ಅಂದ್ರೆ ಭಾಳ ಚಲೋ ಐತಿ. ಎಲ್ಲ ಕಡೆ ಎಲ್ಲ ಕಂಪೇರ್ ಮಾಡಿರ ನಮ್ಮ ಎಲ್ಲ ಈ ಹುಡುಗರಿಗೆ ಈ ಥರದ ಪದ್ಧತಿ ಪೂಜಾ ಪುನಸ್ಕಾರ ಈಗಿರ್ತನ ಕಲಿಸ್ಬೇಕು. ಈಗಿರ್ತನ ಕಲಿಸಿದ್ವು ಅಂದ್ರೆ ಅವರಿಗೂ ಪ್ರತಿಯೊಂದ್ರ ಮೇಲೆ ಭಕ್ತಿ ಭಾವ ಎಲ್ಲನೂ ಮೂಡ್ತೈತಿ. ಮುಂದೆ ಅವರು ದೊಡ್ಡವರಾದ್ಮೇಲೆ ನಾವು ಮಾಡೋದನ್ನ ನಾವೇನು ಮಾಡ್ತೀವಿ ಅದನ್ನು ನೋಡಿ ಅವರು ಕಲಿತಾರು. ಇಲ್ಲಿ ರಿಯಾ, ರಿಷಿ ನಾ ಏನೇನು ಮಾಡತ್ತೀನಿ ಅದನ್ನೆಲ್ಲನೂ ಮಾಡತ್ತಿರು. ಹಾಗಾಗಿ ನಾವು ಏನೋ ಪೂಜಾದ ಏನೂ ಮಾಡ್ರೂ ಎಲ್ಲ ಹುಡುಗರ್ನ ಮುಂದೆ ಕರ್ಕೊಂಡು ಮಾಡ್ತೀವಿ. ಅವರು ಈಗಿರ್ತನ ನೋಡಿ ಕಲೀಲಿ ಅಂತ ಅಂದ. ನಮ್ಮ ಮನ್ಯಾಗಿನ ಹುಡುಗರಿಗೆಲ್ಲ ಈ ಥರ ಪೂಜೆ ಇರಲಿ, ಏನೇ ಇರಲಿ, ಹಬ್ಬ ಇದು ಇತ್ತಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಮತ್ತು ಹೌಸ್ ಅವಕ್ಕೆ. ಎಲ್ಲ ನಾವು ಮುಂದೆ ಹೊತ್ತು ಮಾಡ್ತೀವಿ ಮಾಡ್ತೀವಿ ಅಂತ ಅನ್ನತ್ತಾರು. ರಿಯಾ ನನ್ನ ಎತ್ಕೊ, ನಾನು ಅಲ್ಲಿ ಹೂವು ಹಾಕ್ತೀನಿ ಅಂತ ಅನ್ನತ್ತಿಳು. ಅದು ಎಷ್ಟು ಹಾಕಿನೂ ಎಲ್ಲ ಅದ್ರ ತಲೆ ಮ್ಯಾಗ ಬಿತ್ತು. ರಿಷಿ ಎಷ್ಟಿದಾವೆ ಅಷ್ಟೆಲ್ಲ ಮುಗಿಸ್ತೇನೆ ಅಂತಂದು ಸಾನು ಓಡಿ ಬಂದಳು. ಈಗ ನಾನು ಎಲ್ಲ ಇದನ್ನು ಮಾಡಕ್ಕೆ ಮಾಡಕ್ಕೆ ಅಂತಂದು. ಈಗ ಇಲ್ಲಿಗೆ ಪೂಜೆ ಎಲ್ಲ ಮುಗೀತು. ಇನ್ನು ಸಾಮಾನು ತೊಗೊಂಡು ನಡೀರಿ, ಎಲ್ಲರೂ ಒಳಗೆ ಹೋಗೋಣ ಅಂತ ಹೇಳಿ.
ಈಗ ಪೂಜಾದ ಎಲ್ಲ ಮುಗಿಸಿ ಒಳಗೆ ತೊಗೊಂಡು ಹೊಂಟಿನಿ ಎಲ್ಲ. ಸಾನುಗಳ ಆಯಿನ ಅದ ಇನ್ನೂ ಫೋನ್ ಹಚ್ಚಿರು, ಇನ್ನೂ ಬರ್ಡೇ ಸ್ಟಾರ್ಟ್ ಆಗಿಲ್ಲ, ಸಾನ್ವಿನ ಕಳಿಸು ಅಂತ ಹೇಳ್ರು. ಹಾಗಾಗಿ ಸಾನ್ವಿ ಇನ್ನು ನೀ ರೆಡಿಯಾಗಿ ಹೋಗು, ಪೂಜಾದ ಎಲ್ಲ ಆಯ್ತಂತ ಹೇಳಿ. ಹಾಗಾಗಿ ಸಾನು ಮತ್ತು ಈಗ ಹೊಂಟಿಳು. ಆಕಿ ರೆಡಿ ಆಗೋದು ನೋಡಿ ರಿಷಿ ನಾನು ಬರ್ತೇನೆ ಅಂತ ಹೇಳಿದ. ಸಾನು ಮತ್ತು ರಿಷಿ ಇಬ್ಬರು ಕೂಡಿ ಬರ್ತಡೇಕು ಅವರು ಹೋದರು. ಈಗ ಇವನ್ನೆಲ್ಲ ಸಾಮಾನು ತೆಗೆದಿಟ್ಟಿನಿ. ಈಕಿ ರಿಷಿ ರಿಯಾ ಮತ್ತು ಸಾನು ಇಬ್ಬರು ರೆಡಿಯಾಗಿ ಈಗ ಹೊಂಟ್ರು. ರಿಯಾನು ಅವ್ರು ನೋಡಿ ಅಳಾತಿಳು, ನಾನು ಬರ್ತೇನೆ ಬರ್ತೀನಿ ಅಂತಂದ. ನಮ್ಮ ಪಪ್ಪಾನ ಆಮೇಲೆ ನಿನ್ನ ಕರ್ಕೊಂಡು ಹೋಗ್ತೇನೆ, ಅವರಿಬ್ಬರು ಹೋಗಲಿ ಅಂತಂದು ಆಕಿನ ಕಣ್ ತಪ್ಪಿಸಿ ಹೋದರು. ಬರ್ತಡೇ ಮುಗಿಸಿ 8 ಗಂಟೆಗೆ ಬಂದರು. ಈಗ ಬಂದ ನಂತರ ಸ್ವಲ್ಪ ಅಭ್ಯಾಸ ಮಾಡೋಣ ಅಂತಂದು ಅಭ್ಯಾಸ ಮಾಡಕ್ಕೆ ಕುಂತು. ಈಗ ಇನ್ನೊಂದು 2 ದಿನದಾಗ ಟೆಸ್ಟ್ ಇಟ್ಟಿರು, ಹಾಗಾಗಿ ಸ್ವಲ್ಪ ಮ್ಯಾಥಮೆಟಿಕ್ಸ್ ಎಲ್ಲ ಹೇಳ್ಕೊಡತ್ತೀನಿ. ಈಗ ಅಭ್ಯಾಸ ಮಾಡಿ ಊಟ ಅಂತೂ ಮಾಡೇ ಬಂದೇಳು, ಹಾಗಾಗಿ ಸ್ವಲ್ಪ ಅಭ್ಯಾಸ ಮಾಡಿ ಆ ನಂತರ ಮಲ್ಕೊಳಕ್ಕೆ ಅಂತ ಹೇಳೀನಿ. ಹಾಗಾಗಿ ಸ್ವಲ್ಪ ಅಭ್ಯಾಸ ಓದ್ಕೊಳತ್ತೇಳು. ಈ ಅಭ್ಯಾಸ ಮಾಡ್ಬೇಕಂದ್ರೆ ನಾ ಬಾಜು ಕುಂತ್ರನ ಅಭ್ಯಾಸ ಮಾಡ್ತಾಳು, ಇಲ್ಲಾಂದ್ರೆ ಇಲ್ಲ. ಸ್ವಲ್ಪ ಹೋಮ್ವರ್ಕ್ ಅದು ಇದ್ದ ಇದ್ರೆ ಅಷ್ಟು ಒಬ್ಬಾಕೆ ಮಾಡ್ತಾಳು. ಬಾಹೇಟದ ಹಾಕೋದಿತ್ತು ಮಾಡೋದಿತ್ತು ಅಂದ್ರೆ ನೀ ಬಾಜು ಕುಂತ್ರನ ಸ್ವಲ್ಪ ಜಲ್ದಿ ಜಲ್ದಿ ಆಗ್ತೈತಿ, ನಾ ಒಬ್ಬಾಕೆ ಇದ್ರೆ ಆಗಂಗಿಲ್ಲ ಅಂತಾಳು. ಹಾಗಾಗಿ ಈಕಿಗೆ ಅಭ್ಯಾಸ ಮಾಡೋ ಟೈಮ್ಗೆ ಸ್ವಲ್ಪ ರಿವಿಷನ ಏನೋ ಭೀ ಇತ್ತಂದ್ರೆ ನಾನು ಮುಂದೆ ಕೂತ ಮಾಡಿಸ್ತೇನೆ. ಈಕೆ ಒಬ್ಬಾಕೆ ಮಾಡಿದ್ದ ಏನು ಮಾಡಿದಾಳೋ ಬಿಟ್ಟಿದಾಳೋ ಅಂತಂದು ಡೌಟ್ ಇರ್ತೈತಿ, ಹಾಗಾಗಿ ನಾನು ಮುಂದೆ ಕುಂತನ ಮಾಡಿಸ್ತೇನೆ. ಈಕಿದ ಅಭ್ಯಾಸ ಆದ ನಂತರ ಸ್ವಲ್ಪ ಎಲ್ಲರೂ ಊಟ ಮಾಡಿ ಅದಾದಮೇಲೆ ಕಾರ್ತಿಕ ಅಮಾವಾಸ್ಯೆ ಇತ್ತಲ್ಲ, ಹಾಗಾಗಿ ಕಾರ್ತಿಕ್ ಬುಟ್ಟಿ ತೊಗೊಂಬಂದಿದ್ದು. ಪ್ರತಿ ವರ್ಷವೂ ನಾವು ಕಾರ್ತಿಕ್ ಬುಟ್ಟಿನ ಹಾರಿಸ್ತೇವೆ. ಇದೊಂದು ನಮ್ಗೆ ರೂಟೀನ್ ಆಗಿಬಿಟ್ಟೈತಿ. ವರ್ಷವೂ ಒಂದರೆ ಕಾರ್ತಿಕ್ ಬುಟ್ಟಿ ಹಾರಿಸಿದ್ದು ಅಂದ್ರೆ ಅದು ಆಕಾಶದ ಮೇಲೆ ಹೋದ್ರೆ ಖುಷಿ ಆಗ್ತೈತಿ. ನಿಮಗೆ ಲಾಸ್ಟ್ ಟೈಮು ಹೇಳಿದ್ನಿ ನಾನು, ಸವಿತಾ ಅವ್ರ ಊರಿಗೆ ಹೋದಾಗ ಕಾರ್ತಿಕ್ ಬುಟ್ಟಿ ಅದ ಅಲ್ಲೇ ಹಾರಿಸಿ ಬಂದಿರು. ನಾನು ಹೇಳಿ ನಮ್ಮ ಮತ್ತು ನೆಕ್ಸ್ಟ್ ಅವ್ರ ಊರಿಂದ ಬಂದ ನಂತರ ಇಲ್ಲಿ ಹಾರಿಸ್ತೀವಿ ನೋಡಾಕಿರಿ ಅಂತಂದಿನಿ. ಪ್ರತಿ ವರ್ಷವೂ ಕಾರ್ತಿಕ ಅಮಾವಾಸ್ಯೆ ದಿವಸ ಅಥವಾ ಅದ್ರ ನೆಕ್ಸ್ಟ್ ಡೇ ಒಂದು ಬಿಫೋರ್ ಅಥವಾ ಆಫ್ಟರ್ ಅದು ಕಾರ್ತಿಕ್ ಬುಟ್ಟಿ ಹಾರಿಸ್ತೇವೆ ಮ್ಯಾಲೆ. ಇದು ಹಾರಿಸೋದನ್ನು ಒಂದು ಖುಷಿ ಅನ್ನಿಸ್ತೈತಿ. ಹಾಗಾಗಿ ಮತ್ತು ಇದು ಹಾರಿ ಮೇಲೆ ಆಕಾಶ ತನಕ ಹೋಗ್ತೈತ್ಲೆ, ಅದನ್ನು ನೋಡೋಕೆ ಚಂದ ಅನಿಸ್ತೈತಿ. ಹಾಗಾಗಿ ಪ್ರತಿ ವರ್ಷ ಎಲ್ಲರೂ ಮನೆ ಮಂದಿಗೂ ನೋಡಾಕನ ಖುಷಿ ಇದನ್ನ ಮ್ಯಾಗ ಹಾರಿಸೋದು. ಹಾಗಾಗಿ ಎಲ್ಲರೂ ಬಂದಾರು, ಅತ್ತೀರು, ಮಮ್ಮಿ, ಪಪ್ಪ, ಸಾನು ಮತ್ತು ಅವ್ರ ಫ್ರೆಂಡ್ಸ್ನೆಲ್ಲ ಕರ್ಕೊಂಬ ಹೇಳಿರು ಅವ್ರಿಗೆ ಆಲ್ರೆಡಿ, ಇವತ್ತು ನಾವು ಕಾರ್ತಿಕ್ ಬುಟ್ಟಿ ಹಾರಿಸ್ತೇವೆ ಬರ್ರಿ ಅಂತಂದು. ಅವರು ಪಾಪ ಎಲ್ಲ ಹುಡುಗರು ಊಟ ಮಾಡ್ಕೊಂಬಂದು ಎರಡು ತಂದಿದ್ದು, ವರ್ಷ ತರೋ ಹಂಗೆ ಎರಡು ತರ್ತೇವೆ, ಒಂದು ಫೇಲ್ಯೂರ್ ಆಯ್ತಂದ್ರೂ ಇನ್ನೊಂದಾದರೂ ನಟ್ಟಿಗೆ ಹಾರಿಸೋನು ಅಂತಂದು. ಈಗ ಫಸ್ಟ್ ಕೆಳಗಡೆ ಹಾರ್ಸಕನ್ನ ಟ್ರೈ ಮಾಡಿದ್ದು ಮನೆ ಮುಂದೆ, ಬಟ್ ಅದು ಬಿಚ್ಚಬೇಕಾದ್ರೆ ಅಂಟ ಒಂದಕ್ಕೊಂದು ಅಂಟ್ಕೊಂಡಿದ್ದು, ಹಾಗಾಗಿ ಸ್ವಲ್ಪ ತೂತು ಬಿತ್ತು, ಅದು ಮೇಲೆ ಹಾರಲಿಲ್ಲ. ಇದನ್ನ ಅದು ಮೇಲೆ ಹಾರಲಿಲ್ಲ ಅಂತಂದು ಸ್ವಲ್ಪ ಗಾಳಿನೂ ಕಡಿಮೆ ಐತಿ, ಮ್ಯಾಲೆ ಟೆರೆಸ್ ಮ್ಯಾಗ ಹೋಗೋನು ಬರ್ರಿ ಅಂತಂದು ಎಲ್ಲರೂ ಟೆರೆಸ್ ಮೇಲೆ ಬಂದೇವಿ. ಇಲ್ಲಿ ಮಮ್ಮಿ ಅತ್ತಿರು ಎಲ್ಲರೂ ನಿಂತು ನೋಡತ್ತಾರು. ಇದು ವಿಡಿಯೋ ಸ್ವಲ್ಪ ಕತ್ಲೈತಿ, ಮೇಲೆ ಟೆರೆಸ್ ಮೇಲೆ ಲೈಟ್ ಇರಲಿಲ್ಲ, ಹಾಗಾಗಿ ಇದು ನಮ್ಮ ಅಣ್ಣ ಹಚ್ಚಾತಾನು ನಾನು ಹಿಡ್ದಿದ್ದೆ. ಇದು ಭಾಳ ಟೈಮ್ ತೊಗೋತೈತಿ, ಸೊ ಎಲ್ಲರೂ ವೇಟ್ ಮಾಡಿದ್ದು. ಮತ್ತು ಇದರೆ ಒಂದು ಆಲ್ರೆಡಿ ಫೇಲ್ಯೂರ್ ಆಗೈತಿ. ಹುಡುಗರು ಇದನ್ರೆ ಹಾರಿಸ್ರಿ ಹಾರಿಸ್ರಿ, ಇದನ್ನು ನಾಶ ಮಾಡಬ್ಯಾಡ್ರಿ ಅನ್ನತ್ತಿರು. ನಾವು ಅನ್ನತ್ತಿದ್ದು ಇದೇನು ನಮ್ಮ ಕೈಯಾಗಿರ್ತೈತಿ, ಅದು ಒಂದೊಂದು ಸಲ ಹಂಗೆ ಆಗ್ತೈತಿ, ನೋಡೋಣ ತಡಿ ಅಂತ ಅಂದು. ಫೈನಲಿ ಇದು ಮಾತ್ರ ಮೇಲೆ ಹಾರಿತು. ಅದನ್ನು ನೋಡಿ ಎಲ್ಲರಿಗೂ ಖುಷಿನೂ ಆಯಿತು. ನಮ್ಮ ರಿಯಾ ಅಗಳಿ ಕೆಳಗೆ ಹಾರಿಸೋದನ್ನು ಸ್ವಲ್ಪ ಅದು ಮ್ಯಾಗ ಕೈ ಬಿಡಂತಲೇ ಹಾರಿ ಕೆಳಗೆ ಕೆಳಗೆ ಬರಾತಿತ್ತು. ಅದು ಹಂಗೆ ಕೈ ಯಾರು ಕೆಳಗಿರ್ತೀವಿ ಅವ್ರ ಮ್ಯಾಗ ಸರ ಮ್ಯಾಲೆ ಹೋಗಿ ಕೆಳಗೆ ಬಿಡಂತಲೇ ರಿಯಾ ಅಂಜಿಳು, ಮೈ ಮ್ಯಾಗ ಬಿದ್ದೋತು ಅಂತಂದು ಹೋಗಿ ಅವ್ರ ಆಯಿ ಬಾಜುಕ್ ನಿಂತು ಬಿಟ್ಟಾಳಕಿ. ಎಲ್ಲೇ ಇದ್ರೆ ಮೈ ತಲೆ ಮ್ಯಾಗದ ಬಿದ್ದೋತು ಮಾಡೇತು ಅಂತಂದು. ನಾವು ಹುಡುಗರಿಗೆಲ್ಲ ಸ್ವಲ್ಪ ದೂರ ಸರದ್ ನಿಲ್ರಿ, ಹಾರ್ತೈತೋ ಇಲ್ಲೋ ಅದು ಗೊತ್ತಿಲ್ಲ ಅಂತ ಹೇಳಾತಿದ್ದು. ಹಾಗಾಗಿ ಸಾನು ಮತ್ತು ರಿಷಿ ಇದನ್ನು ಹಾರಿಸ್ರಿ ಪ್ಲೀಸ್ ಹಾರಿಸ್ರಿ ಅಂತ ಅನ್ನತ್ತಿರು. ಹ್ಞೂ ಹಾರಿಸ್ತೇವೆ ತಡೀರಿ ಅಂತಂದು ಮತ್ತು ಫೈನಲಿ ಇದು ಮ್ಯಾಗ ಹಾರಿತು. ಸೊ ಸಾನ್ವಿ ಫುಲ್ ಎಕ್ಸೈಟ್ಮೆಂಟ್ದಾಗಿದ್ದಾಳು, ಹಾರಲಿ ಹಾರಲಿ ಅಂತ ಅನ್ನತ್ತಾಳು. ಏನೇನೋ ಎನ್ಸತ್ತಾಳ, ಟೈಮಿಂಗ್ 10, 9, 8 ಅಂತ ಅನ್ಕೊಂತ ಕುಂತಿರೋರೆಲ್ಲ. ಫೈನಲಿ ಇದು ಮ್ಯಾಗ ಹೋಯಿತು, ಮ್ಯಾಗ ಒಂದರೆ ಅಟ್ಲೀಸ್ಟ್ ಹೋಯ್ತು ಅಂತಂದು ಖುಷಿ ಆಯಿತು.